ಈ ವಿಡಿಯೋ ನೋಡ್ತಾ ಇದ್ದರೆ ನೀವೇ ಅದೃಷ್ಟವಂತರು. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಓಂ ಶ್ರೀ Raghavendra ಯ ನಮಃ ಅಂತ ವಿಡಿಯೋದ ಕೆಳಗೆ ಕಾಮೆಂಟ್ ಮಾಡಿ. ಗುರುರಾಯರಿಗೆ ಈ ರೀತಿಯಾಗಿ ಮಂತ್ರವನ್ನು ಹೇಳಿದರೆ ರಾಯರ ಅನುಗ್ರಹ ಖಂಡಿತ ನಿಮ್ಮ ಮೇಲಿರಲಿದೆ ಹಾಗೂ ನೀವು ಅಂದುಕೊಂಡಿದ್ದೆಲ್ಲ ಈಡೇರಲಿದೆ. Raghavendra ಸ್ವಾಮಿಗಳ ಮಹಿಮೆ, ಪವಾಡ ನಾವು ಅನೇಕ ಕತೆಗಳ ಮೂಲಕ ಕೇಳಿದ್ದೇವೆ ಹಾಗೂ ತಿಳಿದುಕೊಂಡಿದ್ದೇವೆ. ರಾಯರಿಗೆ ಶುದ್ಧವಾದ ಮನಸ್ಸಿನಿಂದ ಅವರ ಸ್ಮರಣೆ ಮಾಡಿದರೆ ಎಲ್ಲವನ್ನು ಕರುಣಿಸಿ ಬಿಡುತ್ತಾರೆ ಎನ್ನುವುದು ನಾವೆಲ್ಲರೂ ಕಂಡಿರುವ ವಿಷಯ. ಇದಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪವಾಡದ ಕತೆಗಳನ್ನು ಸಹ ಕೇಳಿದ್ದೇವೆ. ಇಂದು ಅಂಥದ್ದೇ ಒಬ್ಬ ರಾಯರ ಭಕ್ತನ ಕಥೆಯನ್ನು ಹೇಳಲಿದ್ದೇವೆ. ಹಲವು ವರ್ಷಗಳ ಹಿಂದೆ ರಾಯರ ಸನ್ನಿಧಾನದ mantralaya ದ ರಾಯರ ಭಕ್ತನೊಬ್ಬ ಶ್ರೀ Raghavendra ಸ್ತೋತ್ರವನ್ನು ತಪ್ಪಾಗಿ ಹೇಳುತ್ತಿದ್ದನಂತೆ. ಜೋರಾಗಿ ಸರಾಗವಾಗಿ ಭಕ್ತಿಯಿಂದ ರಾಯರ ಮಂತ್ರವನ್ನು ಹೇಳುತ್ತಲೇ ಇದ್ದ. ಅದುವೇ ತಪ್ಪು ತಪ್ಪಾಗಿ ತಪ್ಪಾಗಿ ಮಂತ್ರ ಹೇಳುತ್ತಿದ್ದಾನೆ ಎಂದು ಅಲ್ಲಿದ್ದವರಿಗೆ, ಪೂಜೆ ಮಾಡುತ್ತಿದ್ದವರಿಗೆ ಕಿರಿಕಿರಿ ಶುರುವಾಗಿ ಅವನನ್ನು ಅಲ್ಲಿಂದ ಕಳುಹಿಸಿಬಿಟ್ಟರು. ಅಲ್ಲಿಂದ ಹೊರಟ ಆ ವ್ಯಕ್ತಿ ತುಂಗಾಭದ್ರ ನದಿಯ ಬಳಿ ಹೋಗಿ ಕುಳಿತು ಮತ್ತೆ ಅದೇ ರೀತಿ ರಾಯರ ಮಂತ್ರವನ್ನು ತಪ್ಪಾಗಿ ಹೇಳುತ್ತಿದ್ದನಂತೆ. ಆ ದಿನ ರಾತ್ರಿ ಅರ್ಚಕನ ಕನಸಿನಲ್ಲಿ rayaru ಬಂದು ಅವನನ್ನು ಯಾಕೆ ಹೊರಗಡೆ ಕಳುಹಿಸಿದಿರಿ ಅಂತ ಕೇಳಿದರಂತೆ. ಆಗ ಅರ್ಚಕರು ಅವನು ತಪ್ಪಾಗಿ ಮಂತ್ರವನ್ನು ಹೇಳುತ್ತಿದ್ದ, ಅದಕ್ಕಾಗಿ ಹೊರಗಡೆ ಕಳುಹಿಸಿದ್ವಿ ಅಂತ ಹೇಳಿದ್ರಂತೆ. ಆಗ rayaru ಹೇಳಿದ್ರು, ಅವನು ತಪ್ಪಾಗಿ ಮಂತ್ರ ಹೇಳಿದರೂ ಪರವಾಗಿಲ್ಲ, ಆದರೆ ಭಕ್ತಿಯಿಂದ ಹೇಳುತ್ತಿದ್ದ, ಅವರನ್ನು ಹೊರಗೆ ಕಳಿಸಿದೆಯಲ್ಲ ಅಂತ ಕೇಳಿದರಂತೆ. ಈ ಘಟನೆಯಿಂದ ಅರ್ಥವಾಗುವುದು ಏನೆಂದರೆ, ಮಂತ್ರವನ್ನು ಸರಿಯಾಗಿ ಹೇಳುವುದು ಅಥವಾ ತಪ್ಪಾಗಿ ಹೇಳುವುದು ರಾಯರಿಗೆ ಮುಖ್ಯವಲ್ಲ, ಮನಸ್ಸಿನಲ್ಲಿ ಇರುವ ಭಕ್ತಿ ತುಂಬಾ ಮುಖ್ಯ.
ಮನಸ್ಸಿನಲ್ಲಿ ಒಳ್ಳೆಯತನವಿದ್ದು ಕೆಟ್ಟದ್ದಿಲ್ಲದೆ ಶುದ್ಧ ಭಕ್ತಿಯಿಂದ ರಾಯರನ್ನು ಪ್ರಾರ್ಥಿಸಿದರೆ rayaru ಆ ಭಕ್ತರಿಗೆ ಒಲಿದು ಅವರ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ. ನೀವು ಭಕ್ತಿಯಿಂದ ಮನಸ್ಸಿನಲ್ಲಿ ಏನು ಬೇಕು ಅದನ್ನು ಕೇಳಿಕೊಂಡು ಭಕ್ತಿಯಿಂದ ರಾಯರ ಪವಾಡ ಕಥೆಗಳನ್ನು ಕೇಳಿದರೆ, ರಾಯರ ಮಂತ್ರವನ್ನು ಹೇಳಿದರೆ, ರಾಯರ ಹಾಡುಗಳನ್ನು ಕೇಳಿದ್ರೆ ಅಥವಾ ಮನಸ್ಸಿನಲ್ಲಿ ರಾಯರ ಮಂತ್ರವನ್ನು ಪಠಣೆ ಮಾಡಿದರೆ ಸಾಕು, ಗುರುರಾಯರು ಖಂಡಿತವಾಗಿ ನಿಮ್ಮ ಆಸೆಗಳನ್ನು, ಬಯಕೆಗಳನ್ನು ಶೀಘ್ರವಾಗಿ ಈಡೇರಿಸುತ್ತಾರೆ. ಅದರಿಂದಲೇ ಭಕ್ತಿಯಿಂದ ಹೇಳಿ, ಓಂ ಶ್ರೀ ಗುರು Raghavendra ಯ ನಮಃ, ಪೂಜ್ಯಾಯ Raghavendra ಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.